ದೇವೇಗೌಡರಿಂದ ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ MB Patil ವ್ಯಂಗ್ಯವಾಡಿದ್ದಾರೆ.
ಆಮೇಲೆ
ಹಾಗಾದ್ರೆ MB Patil ಏನ್ ಹೇಳಿದ್ರು ಅಂತ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಟೂರ್ ಮಾಡೋ ಬದಲು ದೆಹಲಿ ಪ್ರವಾಸವನ್ನ ಮಾಡಲಿ. ನೋಡಿ, ಇಲ್ಲಿ ಟೂರ್ ಮಾಡೋ ಬದಲು ದೆಹಲಿ ಪ್ರವಾಸ ಮಾಡಲಿ, ದೇವೇಗೌಡರೇ ಕೇಳಿ ಕೇಂದ್ರದಿಂದ ಪರಿಹಾರವನ್ನ ಕೊಡಿಸ್ಲಿ. ಇಲ್ಲಿ ಮಾತಾಡ್ತಾರೆ, ಮೋದಿ ಮುಂದೆ ಗಡಗಡ ಅಂತ ನಡುತ್ತಾರೆ. ರಾಜ್ಯದ ವಿಚಾರವಾಗಿ ಎಂದಾದ್ರೂ ಮೋದಿಯವರನ್ನ ಭೇಟಿ ಮಾಡಿದ್ದಾರಾ ಅನ್ನುವಂತಹ ಪ್ರಶ್ನೆಯನ್ನ ಕೂಡ MB Patil ಮುಂದಿಟ್ಟಿರುವಂತದ್ದು.
ದೇವೇಗೌಡ ಸಾಹೇಬ್ರಿಗೂ ಹೇಳ್ರಿ, ಅವರು ಪಾರ್ಟ್ನರ್ಶಿಪ್ನಾಗ ಅದಾರಲ್ಲ. ಆಮೇಲೆ ಉಳಿದೆಲ್ಲ ಬಿಜೆಪಿ ಸಂಸದರಿಗೆ ಹೇಳ್ರಿ, ಸಚಿವರಿಗೆ ಹೇಳ್ರಿ. ಅವಾಗ ನಮ್ಮ ರಾಜ್ಯಕ್ಕೆ ಏನು ಈ ಮಳೆಯಿಂದ ರೋಡ್ಗಳು ಹಾಕಿದಾವೆ, ವಿದ್ಯುತ್ ಶಕ್ತಿ ಇದು ಹಾಳಾಗಿದಾವೆ, ಸ್ಕೂಲ್ಗಳಾಗಿದಾವೆ, ಅಂಗಡಿಗಳು, ಅದಕ್ಕೆ ಕೇಂದ್ರ ಸರ್ಕಾರ ವಿಶೇಷ ಪ್ಯಾಕೇಜ್ ಕೊಡಿಸ್ಲಿ ಅಂತ ಹೇಳಿ. ಇವರೆಲ್ಲರೂ ಇಲ್ಲೇ ಮಾತಾಡ್ತಾರೆ, ಅಲ್ಲಿ ಮೋದಿ ಮುಂದೆ ಹೋಗ್ಲಾಕ ಎಲ್ಲರೂ ಗಡಗಡ ನಡ್ತಾರೆ. ಅಲ್ಲಿ ಮಾತಾಡುವಂತ ಧೈರ್ಯನೇ ಇಲ್ಲ ಅವ್ರಿಗೆ. ಇಲ್ಲಿನೇ ಕೈಯ ಕೊಯ್ಯ ಮಾಡೋದು ಇಲ್ಲೇನೆ. ಅಲ್ಲಿ ಹೋದ್ರೆ ಯಾರು ಹೋಗಿ ಯಾವತ್ತಾದ್ರೂ ನಮ್ಮ ರಾಜ್ಯಕ್ಕೆ ಮೋದಿಯವರ ಭೇಟಿಯಾಗಿದಾರ? ಬಹುಶಃ ಅವ್ರನ್ನ ಭೇಟಿನೂ ಆಗ್ಲಿಕ್ಕಿಲ್ಲ ಅವರು. ಇವ್ರು ಭೇಟಿನೂ ಆಗ್ಲಿಕ್ಕಿಲ್ಲ, ಅವ್ರು ಭೇಟಿ ಆಗುತ್ತ ಧೈರ್ಯನೂ ಇವ್ರಿಗಿಲ್ಲ. ಹೋಗಿ ಪರಿಹಾರ ಕೇಳಿ, ಪರಿಹಾರ ಕೊಡಿಸ್ಲಿ. ಇಲ್ಲೇನ್ ಟೂರ್ ಮಾಡ್ತಾರೆ, ಡೆಲ್ಲಿ ಟೂರ್ ಮಾಡಂತ ಹೇಳಿ ಅವ್ರಿಗೆ. ಇಲ್ಲಿ ಟೂರ್ ಮಾಡೋ ಬದ್ಲಿ ಡೆಲ್ಲಿ ಟೂರ್ ಮಾಡಿ ಪರಿಹಾರ ಕೊಡಿಸ್ಲಿ ದೇವೇಗೌಡ ಸಾಹೇಬ್ರಿಗೂ.